ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡು ಬೆಳಗಿನ ಶುಭೋದಯ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Bayalu sime hudugi. ಹೊಸದಾಗಿ ನೀವಿನ್ನೂ ನನ್ನ ಚಾನಲ್ನ ನೋಡ್ತಿದ್ರೆ ಎಡಗಡೆ ಕಾಣುವ ಬೆಲ್ಲೈಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇದು ನಿನ್ನೆ ನಾವು ಬಂದಾಗ, ವಾಕ್ ಬಂದಾಗ ಬಿದ್ದಿರಲಿಲ್ಲ. ನಿನ್ನೆ ಮಧ್ಯಾಹ್ನ ಯಾವಾಗ ಇಲ್ಲ, ಬೆಳಗ್ಗೆ ಟೈಮ್ 10:30 ಹಂಗೆ, 9 ಗಂಟೆ ಹಂಗೆ ಬಿದ್ದೈತೆ ಬೆಂಕಿ. ಫೈರ್ ಇಂಜಿನ್ ಬಂದಿರ್ಬೇಕು ಮೋಸ್ಟ್ಲಿ. ಎಲ್ಲ ನೋಡಿ ಹೆಂಗ ಶಿಸ್ತು ಅಲ್ಲೇವರೆಗೂ ಸುಟ್ಟೈತೆ ನೋಡಿ. ಆ ಬೇವಿನ ಗಿಡ ಏನು ಕಾಣ್ತದೆ ಅಲ್ಲೇವರೆಗೆ ಸುಟ್ಟೈತೆ, ಅದು ಅಷ್ಟು ಸುಟ್ಟೈತೆ ಸರೌಂಡು. ಇದೆಲ್ಲ ಹುಲ್ ಚೆನ್ನಾಗಿತ್ತು, ಕೊಂಬ್ರು ಕುರಿ ತಿನ್ನೋಕ್ಕೆ. ನಮ್ಮ ಅಣ್ಣರ್ಬು ಕುರಿ ಮೇಕೆ ಬಂದಾಗ ಹಿಂಗೆ ಬಿಟ್ಕೊಂಡು ಹೋಗಿದ್ದಾರೆ. ಕಾಲು ಬೂದಿ ಆಗಿತ್ತು. ನನ್ನ ತಮ್ಮ ಇದ್ದ, ಯಾಕೆ ಅಣ್ಣ ಕಾಲು ಬೂದಿ ಆಗೈತೆ ಬೂದಿ ಆಗೈತೆ ಅಂತಂದ ಅಂದಾಗ ಅವಾಗ ಮಂಗೇರ್ ಕಪ್ಲೆ ಹತ್ರ ಬೆಂಕಿ ಬಿದ್ದಿತ್ತಪ್ಪ ಅಂತ ಅಂತು. ನೋಡಿ ಎಲ್ಲ ಹೆಂಗೆ ಉರ್ಕೊಂಡು ಹೋಗ್ಬಿಟ್ಟೈತೆ, ಒಂಚೂರು ಹುಲ್ ಕಾಣ್ತಿಲ್ಲ, ಹಂಗೆ ಉರ್ಕೊಂಡು ಹೋಗ್ಬಿಟ್ಟೆ. ಇಲ್ಲೆಲ್ಲ ಗಿಡ ಚೆನ್ನಾಗಿದ್ವು, ಎಲ್ಲ ಒಣಗೋಗ್ಬಿಟ್ಟವೆ ಬೆಂಕಿ ಬಿದ್ದು. ಇವತ್ತಿನ ಬೆಳಗಿನ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ನಮ್ಮ ಚಂದ್ರಮ್ಮ ಅಲ್ಲೇ ಐತೆ. ಇಲ್ಲ ನೋಡಿ, ಇವತ್ತು ಮೋಡ ಕವಿದಿದೆ, ಈ ಕಡೆ ಸೈಡೆಲ್ಲ ಮೋಡ ಕವಿದಿದೆ.
ಒಳಗೆ ಕಬ್ಬಣ,
ಹೊರಗೆ ಇದೈತೆ ತಾರಣೆ.
ಹೊರಗೆ ತಾರೆಣ್ಣೆ. ನೋಡಿ ಎಷ್ಟು ವೆರೈಟಿ ಮಾಡಿದ್ದಾರೆ.
ಇವು ಭದ್ರಾ ಮೇಲ್ದಂಡೆ ಯೋಜನೆ ಪೈಪು. ಇಲ್ಲಿ ಎಕ್ಸ್ಟ್ರಾ ಆಗಿದ್ದವನ್ನ ಇಲ್ಲಿಗೆ ತಂದು ಹಾಕಿದ್ದಾರೆ.
ಪೈಪ್.
ಹಾಂ, ಫೈರ್ ಇಂಜಿನ್ ಒಂದು ನಿಮಿಷ. ಅಲ್ಲ ಬೈಕ್ ಕಣ, ಬೈಕ್ ಎಲ್ಲ ಹೋಗೈತೆ. ಹ್ಞೂ, ಹಿಂಗೆ ಸೋಗಿ ಹಿಂಗೆ ಬಂದಿದ್ದಾರೆ. ಇಲ್ಲೆಲ್ಲ ಬೈಕಿನ ಹೆಜ್ಜೆ ಬಿದ್ದೈತೆ, ನಿಮಗೆ ಕಾಣಲ್ಲ ಬಿಡ್ರಿ. ನೋಡಿ ಅಗೋ ಅಲ್ಲೆಲ್ಲ ಬಿದ್ದೈತೆ. ಭಾಳ ಅನ್ಯಾಯ. ಯಾರಿಕ್ಕಿದ್ರೋ ಏನು, ಯಾರನ್ನ ಬೀಡಿ ಗೀಡಿ ಸೇದಾರು, ಸಿಗರೇಟ್ ಹೊಡೆಯಾರ, ಏನೋ ಬೆಂಕಿ ಹಚ್ಚ ಕಿಡಿ ಹಾಕೋದ್ರೆ ಏನೋ ಗೊತ್ತಿಲ್ಲ. ಎಲ್ಲ ಹೆಂಗಾಗಿದೆ ಲೋ. ಇಲ್ಲೆಲ್ಲಿ ಜಾಗ ಇತ್ತು ಬರೋಕ್ಕೆ ನಾನು, ಹೆಂಗಾಗಿದೆ ಸ್ನೇಹಿತರೆ. ಬೆಳಗ್ಗೆ ನಮ್ಮ ಅಣ್ಣ ಸೆಡೆ ಸೊಪ್ಪು ಜೋನಿ ಬೀಳುತ್ತಲ್ಲ, ಅದಕ್ಕೆ ತೊಟ್ಟಕ್ಕಾಗುತ್ತೆ, ತಗೊಂಡೋಗೋಣ ಅಂತ ಬಂದೈತೆ. ಅಲ್ಲಿ ನೋಡಿ ಅಳಿಲ್ ಮರಿ ಎಷ್ಟು ಚೆನ್ನಾಗಿ ಕುತ್ಕೊಂಡೈತೆ. ಅದು ಪಾಪ ನೀರಲ್ಲಿ ಬಿದ್ದು ಒದ್ದಾಡಿ ಅಲ್ಲಿಗೆ ಹೋಗಿರೋದು. ಅದು ಜೀವಂತವಾಗಿ ಐತೆ, ಕಣ್ಣು ಮಿಟುಕಿಸ್ತಿಲ್ಲ ಯಾಕೋ, ಇನ್ನು ಫುಲ್ ಸುಸ್ತಾಗೈತೆ. ಅದನ್ನು ರೆಸ್ಕ್ಯೂ ಮಾಡೋಣ ಅಂತ ನಾನು ಅಣ್ಣ ಸೇರ್ಕೊಂಡಿದ್ದೀವಿ. ತಿರ್ಗಾ ಇವೆಲ್ಲ ಪಿಳ್ಳೆ ಪಿಸ್ಕಿನೂ ಸೇರ್ಕೊಂಡಿದ್ದಾವೆ ನಮ್ಮ ಜೊತೆಗೆ. ನಮ್ಮ ಅಣ್ಣ ರೆಸ್ಕ್ಯೂ ಮಾಡುತ್ತೆ ಇವಾಗ. ಒಂದ್ಸರಿ ನಾನು ಹಿಡಿಯೋಣಂತ ಹೋಗಿ ಸರಿಯಾಗಿ ಕಚ್ಚಿಸ್ಕೊಂಡ್ಬಿಟ್ಟಿದ್ದೆ. ಅದ್ರ ಮುಷ್ಣಿ ಏನಿದ್ರು ಫುಲ್ ಸುಸ್ತಾಗೈತೆ ಕಣಣ್ಣ ಅದು.
ಅದ್ಯಾತ ಸಿಕ್ಕಟ್ಟೆ.
ಅಲ್ಲ ಸತ್ ಕಿತ್ತೋಗೈತೆ ನಾನು. ಜೀವ ಐತೆ,
ಸತ್ತಿಲ್ಲ, ಬದುಕಿದ್ದೆ ನಾನು ಅವನೇ ಮುಟ್ಟಿನಲ್ಲ.
ಜೀವ ಐತೆ. ಬಿಸ್ಲಿಗೆ ಬಿಡ್ಬಾ ಫಸ್ಟು.
ನಾಯಿ ಬಿಡ್ಬೇಕಲ್ಲ.
ನಾಯಿ ಕಾತ್ಕೊಂಡು ಕುತ್ಕೋಬೇಕಾಗುತ್ತೆ ನಾವು ಒಂದು ಸ್ವಲ್ಪ ಹೊತ್ತು. ಇವಾಗ ಮತ್ತೆ ಅದು ಚೆನ್ನಾಗಿ ನೆಂದು ಬಿಟ್ಟೈತೆ.
ನಾಯಿ ತಿಂದ್ಬಿಡುತ್ತೆ ಆಮೇಲೆ.
ಓಹೋ ಹೋ ಹೋ, ಅಲ್ಲ ಅಲ್ಲ, ಅದು ಕಚ್ಚಿಬಿಟ್ಟೈತೆ ಫುಲ್ಲು ಕಾಲು.
ಮುಚ್ಚಳ್ಕೆತ ರೆಸ್ಕ್ಯೂ ಮಾಡೋದೇನೋ ಸಕ್ಸಸ್ಫುಲ್ ಆತು. ಎಷ್ಟು ಚೆನ್ನಾಗಿ ಕುತ್ಕೊಂಡೈತೆ ಪಾಪ, ಫುಲ್ ನೆಂದೈತೆ. ಬಿಸಿಲಿ ಬಿಡ್ಬೇಕು ಫಸ್ಟು. ಬಾಣ. ನಮ್ಮ ಗಣೇಶ ತೋರ್ಸು ತೋರ್ಸು, ಅದೇನು ಮಾಡಲ್ಲ ಹೇಳು. ಪಾಪು ಮರಿ ಫುಲ್ ನೆಂದೈತೆ. ಚೆನ್ನಾಗೈತಾ? ಚೆನ್ನಾಗೈತೆ ಪಾಪು ಮರಿ. ಬಿಸಿಲಿ ಬಿಡ. ಹಿಂಗೆ ನೋಡ್ತೀಯೇನೆ ನೋಡಿ.
ಪಾಪ.
ನಾಯಿ ನಾಯಿ ಇಲ್ಲಲ್ಲೇ.
ಸುಮ್ಮನೆ ಡಬ್ಬಿಗೆ ತಿನ್ನಿಕ್ ಆಮೇಲೆ ಬೇಕಾದ್ರೆ ಆ ಕಡೆ ಬಿಡಕ.
ಒಂದು ಯಾವತ್ತೇ ಬಿಸಿಲ ಬಿಸಿ ಆಗುತ್ತೆ ಅನ್ಕೊಂಡು. ಕರೆಕ್ಟ್.
ಹೀಟಾಗುತ್ತೆ.
ಹೀಟಾಗುತ್ತೆ, ಮ್ಯಾಲೆ ಇರುತ್ತಲ್ಲ, ಹೀಟಾಗುತ್ತೆ. ಆಮೇಲೆ ಬೇಕಾದ್ರೆ ಬಿಟ್ರೆ ಆತು. ಕರೆಕ್ಟ್. ನೆಲ್ದಕ್ಕೆ ಬಿಟ್ರೆ ಐತೆ.
ಸುಮ್ಮನಿರ್ತಾನೆ ಇವಾಗ, ಯಾಕಂದ್ರೆ ಅಲ್ಲಿಂದ ಬರೋದು ನಾನು ನಿಂತ್ಕೊಂಬತ್ತೇನೆ.
ನೆಲದಲ್ಲಿ ಬಿಟ್ಟರೆ ನಾಯಿ ಸಿಗುತ್ತೆ ಅಂತಂದು ಡಬ್ಬಿ ಹೊಡ್ತಾನೆ. ಈಗ ಇಲ್ಲಿಗೆ ಇಕ್ತೀವಿ, ನೋಡೋಣ. ಇಲ್ಲಾದರೂ ಇಕ್ತೀನಿ, ಇಲ್ಲಾಂದ್ರೆ ಇಲ್ಲಿ ಸಿಕ್ಕರೆ ಇಲ್ಲೇ ಇಕ್ತೀನಿ, ನೋಡೋಣ.
ಅಲ್ಲಿಗೆ ಇಡ್ತೀವಿ.
ಅಲ್ಲಿಗೆ ಇಕ್ಕನಲ್ಲೇ.
ಬಿಟ್ಟು ಬರುತ್ತೆ ಯಾವ.
ಎತ್ಲಾಗನ ಒದ್ದಾಡಿದ್ರೆ ಅದು ಸ್ವಲ್ಪ ಒದ್ದಾಡಲ್ಲ ಅಲ್ಲೇ. ಅದು ಅಲ್ಲಿ ಇಕ್ಕಿದ್ದೀನಿ, ನೋಡೋಣ. ಬಿಸಿಲು ಇಲ್ಲಾಂದರೆ. ಏನಪ್ಪ?
ಬೀಜ.
ಫ್ರೆಂಡ್ಸ್, ಇಲ್ಲಿಗೆ ಇಕ್ಕಿದ್ವಿ. ಈ ಶಾಟ್ರ್ ಪೆಟ್ಟಿಗೆ ಏನಾಯ್ತಾ, ಇಲ್ಲಿಗೆ ಇಕ್ಕೇ ಇದ್ದೀನಿ. ಯಾಕಂದರೆ ಅಲ್ಲಿ ಸೆಟ್ ಆಗಲಿಲ್ಲ, ನೆಳ್ಳಿತ್ತು, ಅದಕ್ಕೆ ನೋಡೋಣ ಅಂತಂದು. ಇನ್ನೊಂದು ಸ್ವಲ್ಪ ಹೊತ್ತು ಫುಲ್ ಆ್ಯಕ್ಟಿವ್ ಆಯ್ತು ಅಲ್ಲೇ, ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಐತೆ ಮರಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಡ್ತೀನಿ ಅದನ್ನು. ಸ್ನೇಹಿತರೆ, ಏನು ಡಬ್ಬಿನ ಇಲ್ಲಿ ಇದ್ರ ಮೇಲೆ ಶಟ್ರ್ ಪೆಟ್ಟಿಗೆ ಮೇಲೆ ಇಕ್ಕಿದ್ನ ನೋಡಿ, ಅದಾಗಲೇ ಫುಲ್ ಆ್ಯಕ್ಟಿವ್ ಆಗೈತೆ, ಎಲ್ಲ ಬೀಳ್ಸೆ ಬಿಟ್ಟೈತೆ. ಎಷ್ಟು ಎಷ್ಟು ಆ್ಯಕ್ಟಿವ್ ಆಗೈತೆ ಆಲೆ, ಚಳಿ ಎಲ್ಲ ಓಡೋಗೈತೆ.
ಎಲ್ಲ ಐತೆ ಬಿಟ್ಟು ಮೂರು ತಕ್ಕು ತಗೊಳ್ಬೇಕಾ?
ನೋಡಿ, ಜಂಪ್ ಮಾಡುತ್ತದು, ಹೆಂಗೆ ಜಂಪ್ ಮಾಡುತ್ತೆ ನೋಡಿ. ಚಳಿ.
ಫುಲ್ ಆ್ಯಕ್ಟಿವ್ ಆಗೈತೆ ಮಾಪು ಮರಿ. ಅಲ್ಲೇ ನೋಡಿ ಹೆಂಗೆ ಉಸಿರು ತಾಂಡು ಉಸಿರು ಬಿಡ್ತೈತೆ.
ಇಲ್ಲಿ ತೋತಿತ್ತು ಎಲ್ಲ.
ಈ ಅಳಿಲ್ ಮರಿ ಫುಲ್ಲು ನಡುಗೆತ್ತಿತ್ತು, ಫುಲ್ಲು ಅಂದರೆ ಶಟ್ಕೊಂಡಿರೋ ಥರನೇ ಇತ್ತು. ಬಟ್ ಇವಾಗ ಚೆನ್ನಾಗಿ ಆ್ಯಕ್ಟಿವ್ ಆಗೈತೆ. ಉಸಿರು ತಾಂಡು ಬಿಸಿಲಿಗೆ ಇಕ್ಕಿದ್ನಲ್ಲ, ಒಂದು ಸ್ವಲ್ಪ ಸರಿ ಹೋಗೈತೆ. ಇವಾಗ ಇದನ್ನು ಬಿಟ್ಬಿಡೋಣ ಇಲ್ಲೆಲ್ಲನ. ಈ ಕಡೆ ಬಿಡೋದು ಬೇಡ, ಇಲ್ಲೆಲ್ಲೂ ಬೇಡ, ಆ ಕಡೆ ಸೈಡೇ ಬಿಟ್ಟರೆ ಅಲ್ಲೇ ಚೆನ್ನಾಗಿ ಅವೆಲ್ಲೆಲ್ಲ ಅಳಿಲು ಮರಿ ಇದ್ದಾವೆ, ಜೊತೆಗೆ ಸೇರ್ಕೊಳತ್ತಿದು. ದೊಡ್ಡ ಅಳಿಲು ಮರಿ, ಮೂತಿ ಚೆನ್ನಾಗಿ ದೊಡ್ಡದಾಗೈತೆ.
ಕಡಿಯಲ್ಲ ಚಿಕ್ಕಟಿ.
ಸರಿಯಾಗಿ ಕಡಿತತಪ್ಪು, ಏನಿಲ್ಲ. ಆಲೇ 10:30 ಆಗೈತೆ ಸ್ನೇಹಿತರೆ, ಇನ್ನೂ ಕೋಳಿ ಬಿಟ್ಟಿಲ್ಲ. ಯಾಕಂದರೆ ಆ ಬೆಕ್ಕಿನ ಕಾಟಕ್ಕೆ ಬಿಟ್ಟಿಲ್ಲ. ಅದಕ್ಕೆ ಇವತ್ತು ಬಂದರೂ ಬರುತ್ತೇನ. ಅದಕ್ಕೆ ನಾನು ನನ್ನ ತಮ್ಮ ಸೇರ್ಕೊಂಡು ಬಲೆ ಎದ್ರಕ್ಕೆ ಒಂದು ಮರಿನ ಹಾಕಿ ಅದನ್ನು ಹಿಡಿಬೇಕು ಅಂತ ಇದ್ದೀವಿ. ಅದೇನಾಗುತ್ತೋ ನೋಡೋಣ. ಅದಕ್ಕೆ ಇವಾಗ ನವಣೆ ಕಾಳು ಹಾಕ್ತಾಯಿದ್ದೀನಿ, ಹಾಕಿ ಮುಚ್ಚುತ್ತೀನಿ. ಇನ್ನೇನು ಜರುಗಿಸಿ ನಡಿ ಅಂತೀನಿ. ಎಲ್ಲೇ ಇನ್ನೇನು ಎಲ್ಲವನ್ನು ಹೊತ್ಕೊಂಡು ನ್ಯಾರ ಮಾಡಿಬಿಡುತ್ತೆ ಅದಕ್ಕೆ. ಸ್ನೇಹಿತರೆ, ಇದು ನನ್ನ ತಮ್ಮ ಬುಕ್ ಮಾಡಿದ್ದ. ಅಂದರೆ ಒಬ್ಬ ರೈತರು ಆತ ಹೆಂಗೆ ರೂಟ್ ಬಾಲ್ಸಿಂದ ಇದು ಮಾಡ್ತಾರೆ ಅಂತಂದು ಅವನು ಯೂಟ್ಯೂಬಾಗೆಲ್ಲ ನೋಡಿ ಅವ್ರದ್ದು ನಂಬರ್ ತಗೊಂಡು ಇದು ಮಾಡಿದ್ದ. ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾನೆ, ಹೇಳಪ್ಪ.
ಇದು ಗಿಡದಿಂದ ಗಿಡಕ್ಕೆ ಗ್ರಾಫ್ಟಿಂಗ್ ಮಾಡೋದು. ಅಂದ್ರೆ ಎಲ್ಲಾ ಗಿಡಕ್ಕೂ ಆ ಕೊನೆ ಆ ಬೀಜ ಹಾಕಿ ಗಿಡ ಹಾಕೋದ್ರಿಂದ ಗಿಡ ಹೆಂಗಿಲ್ಲ ಅಂದ್ರೆ 3 ವರ್ಷ, 4 ವರ್ಷ, 5 ವರ್ಷ ಅಂತೂ ಫಲ ಬೇಕು. ಅಂದ್ರೆ ಹಣ್ಣು ಬಿಡೋಕೆ, ಹೂವು ಬಿಡೋಕೆ. ಅದರಿಂದ ಈ ಬಾಲ್ಸ್ ಏನಪ್ಪಾ ಅಂತಂದ್ರೆ, ಈ ಬಾಲ್ಸ್ ಇವನ್ನ ಇದರೊಳಗೆ ಕೋಕೋಪೀಟನ್ನು ಹಾಕ್ಬಿಟ್ಟು, ಕೋಕೋಪೀಟ್ ಹಾಕ್ಬಿಟ್ಟು ಇದರಿಂದ ಈ ಏರ್ ಲೇಯರ್ ಅಂದ್ರೆ ಒಂದು ಗಿಡದ ಕೊನೆಯ ಅದರ ಲೇಯರ್ ಅಂದ್ರೆ ಲೇಯರ್ನ ಅದ್ರದ್ದು ಚರ್ಮ ಏನೋ ನಾವು ಚರ್ಮ ಏನಂತೀವೋ ಅದನ್ನ ತೆಗೆದುಬಿಟ್ಟು ಅದಕ್ಕೆ ಆ ಕಾಂಡಕ್ಕೆ ಇದಕ್ಕೆ ಗೊಬ್ಬರ ಅಂದ್ರೆ ಕೋಕೋಪೀಟನ್ನು ತುಂಬಿ ಈ ತರ ಲಾಕ್ ಮಾಡಿಬಿಟ್ರೆ, ಈ ತರ ಲಾಕ್ ಮಾಡಿದ್ರೆ ಅದು ಇದ್ರಾಗೆ ಯಾವುದೇ ಏರ್ ಲೇಯರ್ ಅಂತ ಗ್ರಾಫ್ಟಿಂಗ್ ಅಂತ ಕರಿತೀವಲ್ಲ, ಆ ಗ್ರಾಫ್ಟಿಂಗ್ಗೋಸ್ಕರ ಈ ಬಾಲ್ನ ಯೂಸ್ ಮಾಡ್ತಾರೆ. ಪ್ಲಾಸ್ಟಿಕ್ ಪೇಪರ್ ಇಂದ ಕಟ್ಬೋದು. ಆದ್ರೆ ಪ್ಲಾಸ್ಟಿಕ್ ಪೇಪರ್ ಇಂದ ಕಟ್ಟಿದ್ರೆ ಏನು ಸಮಸ್ಯೆ ಆಗುತ್ತಪ್ಪ ಅಂದ್ರೆ ಅಥವಾ ಗಾಳಿ ಹೋಗೋದು ಅಥವಾ ಬಿಗಿಯಾಗಿ ಕಟ್ಟದಲ್ಲೇ ಲೂಸಾಗಿ ಕಟ್ಬೋದು. ಅದಕ್ಕೋಸ್ಕರ ಇದನ್ನ grafting air layer root balls ಅಂತ ಕರೀತಾರೆ. ಏರ್ ಲೇಯರ್ಗೂ ಗ್ರಾಫ್ಟಿಂಗ್ ಮಾಡ್ಬೇಕಾದ್ರೆ ಮಾತ್ರ ಇದು ಯೂಸ್ ಆಗುತ್ತೆ. ಅದು ತುಂಬಾ, ಯಾಕಂದ್ರೆ ಇದರಲ್ಲೂ ಬ್ಲಾಕ್ ಕಲರ್ ಬರುತ್ತೆ, ಫುಲ್ ವೈಟ್ ಕಲರ್ ಬರುತ್ತೆ. ಯಾಕಂದ್ರೆ ಬೇರ್ ಒಡೆದವಿಲ್ಲ ಅಂತ ನಮಗೆ ಕಾಣಲ್ಲ, ಹಂಗಾಗಿ ಇದು ಬೇರ್ ಒಡೆದವಿಲ್ಲ ಅಂತ ಕಾಣೋದಕ್ಕೋಸ್ಕರ ಇದು ವೈಟ್ ಕಲರ್ ಐತೆ ಈ ತರ.
ಇದ್ರ ಬಗ್ಗೆ ಚಿಕ್ಕದಾಗಿ ಮಾಹಿತಿ ತಿಳಿಸಿದ್ವಿ. ಇಷ್ಟ ಆದರೆ ನೋಡ್ರಿ, ನಿಮಗೆ ಮಾಡಂಗಿದ್ರೆ ಒಳ್ಳೆ ಐಡಿಯಾ, ಚೆನ್ನಾಗಿರುತ್ತೆ, ಗಿಡಗಳು ಚೆನ್ನಾಗಿ ಬರ್ತವೆ, ಜಲ್ದಿನೂ ಹಾಕೋಕ್ಕೆ ಸಾಧ್ಯವಾಗುತ್ತೆ. ಇನ್ನೇನು ಮಳೆಗಾಲ ಶುರು ಆತಪ್ಪ, ಏನು ಕತೆ, ಹೆಂಗೆ ಮಾಡಬೇಕು ಅನ್ನೋರಿಗೆ ಎಲ್ಲ ಯೂಸ್ ಆಗುತ್ತೆ ಇದು. ದನಿಗೆ ನೀರಿನೇನು ಇಟ್ಟಿದ್ದಾಗೈತೆ. ಇವಾಗ ಒಂದು ಸ್ವಲ್ಪ ಶೆಲ್ಪೆ ಆತನ ಹಾಕ್ತೀನಿ ಇನ್ನೇನು. ಅದಕ್ಕೆ ಇವೆಲ್ಲ ಕಡ್ಡಿ ತೆಗಿಯೋಣ ಅಂತಂದು ತೊಂದರೆ ಆಗ್ತೈತೆ ತಿನ್ನೋಕ್ಕೆ ಅಂತಂದು ದಪ್ಪ ದಪ್ಪ ಕಟ್ಟಿಗೆ ಇದಾವೆ ನೋಡಿ ಅವೆಲ್ಲ. ಆಗ ಅವೆಲ್ಲ ನುಗ್ಗೆಕಾನೆವು ಅವೆಲ್ಲ, ಹಾಗಾಗಿ ಇವನ್ ತೆಗ್ದಾಕ್ತೀನಿ. ನೋಡಿ ಸ್ನೇಹಿತರೆ, ಎಲ್ಲ ಹೆಂಗೆ ಕ್ಲೀನಾಗೈತೆ. ಅದೆಲ್ಲ ಪೀಸ್ ಪೀಸ್ ಆಗಿದ್ದು, ಆ ಸಣ್ಣ ಕರ ಐತಲ್ಲ ಅಲ್ಲಿ ಪೀಸ್ ಪೀಸ್ ಆಗಿದ್ದು ಅದನ್ನೆಲ್ಲ ಏಕಂದೆ ಹಿಂಗೆ ಆತತ್ರವು ಒಂದು ಸ್ವಲ್ಪ ಕೊರ ಕಾಡ್ತದವೆ ಕಡ್ಡಿನ. ಆಮೇಲೆ ಶೆಪ್ಪೆನ ಹಾಕ್ತೀನಿ. ಪಡಿಗೆ ತಿಂದು ನಾನು ಕೆಲಸ ಮುಗಿಸ್ಕೊತೀನಿ ಇನ್ನೊಂದು ಅರ್ಧ ಗಂಟೆ ಒಳಗೆ. ಮಳೆ ಮೋಡ ಆಗಿ ನೋಡಿದ್ರೆ ಸರಿಯಾಗಿ ಆಗಿದೆ ನೋಡಿ, ಮಳೆ ಮೋಡ ಆಗಿದೆ. ಈ ಕಡೆ ಸೈಡ್ ಇಲ್ಲ ಜಾಸ್ತಿ, ಈ ಕಡೆ ಸೈಡ್ ಐತೆ. ಯಾವಾಗ ಬರುತ್ತೋ ಗೊತ್ತಿಲ್ಲ, ಘಮ ಜಾಸ್ತಿ ಐತೆ, ಸೆಕೆ ಬೇರೆ ಜಾಸ್ತಿ ಆಗ್ತೈತೆ. ನೋಡೋಣ ಸ್ನೇಹಿತರೆ. ನೋಡಿ ಇವು ಎರಡು ಹೆಂಗೆ ಆಡ್ತದವೆ ಆ ನಾಯಿ ಮರಿ ಜೊತೆ. ಅದ್ಲಾಗ ಹಾಕು. ಸ್ನೇಹಿತರೆ, ಗಿಡಕ್ಕೆ ನೀರು ಏನಂತ ಬಂದೆ, ಅದಕ್ಕೆ ತಂದಿದ್ದ ನೀರಲ್ಲಿ ನಮ್ಮ ಚುಕ್ಕಪ್ಪ ಕುಡಿತಿದ್ದ. ಅದಕ್ಕೆ ಯಾಕೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಸುಮ್ಮನೆ ನಿಂತ್ಕೊಂಡೆ. ಸಾಕಾ? ಕೆಮ್ಮೇನು ವಾಸಿ ಆತ ಇಲ್ಲ? ಸಾಕೇನಾ? ಕುಡಿಯಂಗಿದ್ರೆ ನೆಕ್ಕು ಜಲ್ದಿ ಜಲ್ದಿ, ನನ್ನ ಕೆಲಸದ. ನಮ್ಮ ಗಣೇಶ ನೋಡಿದ್ರೆ ಗಾರಿ ತಂದ. ನಮ್ಮ ನೆನಪಮ್ಮ ಬರೇ ಕಾಲ ಗೋಡ್ ಬಂದು. ಒಕ್ಕ ಚಪ್ಪಲಿ ಹಾಕೊಂಬರೋ ಹೋಗು, ಗಿಡಕ್ಕೆ ನೀರು ಏನು, ಚಪ್ಪಲಿ ಹಾಕೊಂಬರು ಹೋಗು, ಚಪ್ಪಲಿ ಹಾಕೊಂಬರೋ ಗಿಡಕ್ಕೆ ನೀರು ಏನು ಅಮ್ಮು, ಚಪ್ಪಲಿ ಚಪ್ಪಲಿ ಹಾಕೊಂಬರು. ಇವಾಗ ಚಪ್ಪಲಿ ಹಾಕೊಂಬರ್ತಾಳೆ ನೋಡಿ.
ಚಪ್ಪಲಿ ಗೂಡ್ನ ಕೋದ್ಲು. ನಮ್ಮ ನೆನಪಮ್ಮ ಇವಾಗ ಬರ್ತದಾಳೆ. ಇನ್ನೇನು ನಮ್ಮ ಜುವಿಲ್ ಕೆದ್ರಿ ನೆಲ ಮಲ್ಕೊಂಡೈತೆ, ಗಾಳಿ ತಣ್ಣಗೆ ಬರುತ್ತೆ ಅಂತ ನಮ್ಮ ನೆನಪಮ್ಮ ಬಂದು. ಈಯ ಒಯ್ಯನಾ ಗಿಡಗಳಿಗೆ? ಈಯ ಒಯ್ಯನಾ? ಬಾ ಒಯ್ಯನ. ಕೈಯಾಗಿರೋದು ಯಾತು ಯಾತದು? ಟ್ಯಾಗ್ ನೋಡ್ರಿ ಫ್ರೆಂಡ್ಸ್, ಟ್ಯಾಗ್ ಮಾಡೋದು ಅದನ್ನು ಸಿಕ್ಕೈತೆ.
ಅಲ್ಲಿ ಇತ್ತಲ್ಲ.
ಎಲ್ಲಿ?
ಟೇಬಲ್ ಮೇಲೆ ಇತ್ತಲ್ಲ ಅದು.
ಅದು ಅದು ಬಾ, ನೀರು ಒಯ್ಯೋಣ ಇಬ್ರು ಸೇರ್ಕೊಂಡು. ಎತ್ಕೋ ಎತ್ಕೋ, ಮತ್ತೆ ಇದನ್ನ ಎತ್ಕೋ, ಆ ಟಬ್ನ ಎತ್ಕೋ ಬಾ ಜಲ್ದಿ. ಸ್ನೇಹಿತರೆ, ನೀರು ಖಾಲಿಯಾಗಿದ್ದು, ಹಾಗಾಗಿ ಇನ್ನೇನಂತಂದು ಬ್ಯಾರ್ಲಿಗೆ ಈ ಥರ ಐಡಿಯಾ ಮಾಡ್ಕೊಂಡ ಇದ್ದೀವಿ. ಅಲ್ಲಿ ಇಟ್ಟು ಬಿಡುತ್ತೆ, ಇಲ್ಲಿಗೆ ಬರ್ತಾ ಇಲ್ಲಿಗೆ. ಅದ್ರ ಒಳಗೆ ಸಿಕ್ಕಕ್ಕೆ ನೋಡೋಕ್ಕೆ ಪ್ರಯತ್ನ ಮಾಡ್ತೈತೆ, ಆದರೂ ಆಗ್ತಿಲ್ಲ ಅದು. ಇನ್ನೇನು ಹಂಗೆ ಇಟ್ಕೊಂಡೈತೆ. ನಮ್ಮ ಗಣೇಶ ಬಂದ್ಬಿಟ್ಟ. ಅವಳೆ ತಗೋದ್ಲು ಸ್ಕ್ರೂ ಡ್ರೈವರು. ಅದು ಕಟಿಂಗ್ ಪ್ಲೇಯರ್ ಒಳಕ್ಕೆ ಇಕ್ಕಿದ್ರಾ? ಇದ್ರ ಮೇಲೆ ಇತ್ತು, ಕಟ್ಟೆ ಮೇಲೆ. ಹೆಂಗೆ ಅಲ್ಲಿಗೆ ಸ್ವಲ್ಪ ಇನ್ನೇನು ಇವು ಒಯ್ಬೇಕಂದ್ರೆ ಸ್ವಲ್ಪ ಹೊತ್ತು ಹಿಡಿಯೋದು. ಇನ್ನೇನಂತಂದ್ರೆ ಈ ಐಡಿಯಾ ಮಾಡಿ.
ಎಲ್ಲೆವರೆಗೆ ಬಂದದವ ನೋಡು, ಎಲ್ಲೆವರೆಗೆ ಬಂದದವ. ಏ ತಡಿ ತಡಿ ತಡಿ, ನೀರು ತುಂಬಿದು ತುಂಬಿದ್ದು ಅಣ್ಣ, ತುಂಬಿದ್ದು ಬಿಡೋಣ, ತುಂಬಿತ್ತು. ಗಣೇಶ ಗೋದು, ಗಣೇಶ ಮೇಲೆ ಬಿಡೋಣ. ನೆನಪು ಹುಲ್ಲಾಕನ ಅಂತಂದು ಟಪ್ ತಂಬರ್ ಹೋಗಮ್ಮ ಅಂದೆ. ಅದಕ್ಕೆ ಅವಳು ಹೋಗಿ ಬರ್ತಿದ್ಲು. ಹೆಂಗೆ ತರ್ತದಾಳೆ ನೋಡಿ ಅವಳು. ನಮ್ಮ ಗಣೇಶ ಒಬ್ಬ ಗಾಲಿ ಹೊಡ್ಕೊಂಡು ಇಲ್ಲಿ ಬಂದ. ತೆಗಿಪ, ಅಲ್ಲಿ ಹುಲ್ಲೈತೆ. ನಮ್ಮ ಝೂವಿಗೆ ಇವಾಗ ಜಸ್ಟು ನಾಯಿ ಕಡ್ದು, ಅದಕ್ಕೆ ಒಂದು ಸ್ವಲ್ಪ ಟಿಂಚರೆಲ್ಲ ಹಾಕ್ಬಿಟ್ಟಿದ್ದೀನಿ ಗಾಯಗಳಿಗೆ. ಇಲ್ಲೊಂದು ಸ್ವಲ್ಪ ಎಲ್ಲ ತರ್ಚ್ಬಿಟ್ಟದವ ಅಲ್ಲಾಗೆ, ಇಲ್ಲೊಂದು ಸ್ವಲ್ಪ ಕೂದಲು ಎದ್ದೋಗಿದಾವೆ ಅಷ್ಟೇ. ಇಲ್ಲೆಲ್ಲ ತರ್ಚ್ಬಿಟ್ಟೈತೆ, ರಕ್ತ ಬಂದು ಸ್ವಲ್ಪ. ಇಲ್ಲೆಲ್ಲ ನೋಡಿ ತೊಡೆ ಇದೆಲ್ಲ. ಸೊ ಅದಕ್ಕೆ ಮಲ್ಕೊಳತ್ತೆ, ಭಯ ಆಗೈತೆ ನೋಡಿ, ನಡುಗ್ತೈತೆ ಸುಮ್ಮನೆ. ಏನು ಹುಷಾರಾಗಿ ನೋಡ್ಕೋಬೇಕು. ಸ್ನೇಹಿತರೆ, ಬೆಳಗ್ಗೆ ಅಮ್ಮರೆಲ್ಲ ನಾನು ಮನೆ ಹತ್ರ ಎಲ್ಲ ಕೆಲಸ ನೋಡ್ಕೊಂಡ್ರೆ ಅಮ್ಮ ಗೊಬ್ಬರ ಇಕ್ಕಕ್ಕೆ ಬಂದಿತ್ತು, ಎಲ್ಲ ಹಾಕ್ಬಿಟ್ಟದ ನೋಡಿ. ಆ ಕಡೆ ಸೈಡ್ ಎಲ್ಲ ಎಲ್ಲಿ ದಪ್ಪ ಚೆನ್ನಾಗಿ ಹುಟ್ಟಿರುತ್ತೋ ಅಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ. ಎಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಈ ಥರ ಹುಟ್ಟಿರುತ್ತೋ ಅಲ್ಲೆಲ್ಲ ಜಾಸ್ತಿ ಜಾಸ್ತಿ ಹಾಕೊಂಡು ಹೋಗಿದ್ದಾರೆ ಗೊಬ್ಬರನ, ಯೂರಿಯಾನ. ನೋಡಿ ಎಲ್ಲ ನಮ್ಮ ಅಣ್ಣ ನೀರು ಕಟ್ತೈತೆ, ಚಾಲಾಗೈತೆ ಬೋರ್ವೆಲ್ಲು. ನೋಡಿ ಫ್ರೆಂಡ್ಸ್, ಇವತ್ತಿನ ವೆದರ್ ಹಿಂಗೈತೆ. ಫುಲ್ ಗ್ರೀನು, ಇಲ್ಲೆಲ್ಲ ಸ್ವಲ್ಪ ಒಣ ಹೊಲ ಐತೆ ಅಷ್ಟೇ, ಇನ್ನೇನಿಲ್ಲ. ನಮ್ಗೆ ನೋಡಿ ಜೋಳ, ಅಂಟ್ರಿಕೆ ಅಲ್ಲಿ ಬಂತು, ನಾನಾ ಥರ ಇದಾವೆಲ್ಲ. ಹೆಂಗೆ ಕಾಣ್ತೈತೆ ತೆಂಗಿನ ಮರದ ಸೈಡಲ್ಲಿ. ಅವ್ರದ್ದು ಮೆಕ್ಕೆಜೋಳ ಚೆನ್ನಾಗೆಲ್ಲ ಚೆನ್ನಾಗಿ ಕಾಣ್ತೈತೆ. ಇವತ್ತಿನ ವೆಬ್ ಹಿಂಗೈತೆ ನೋಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಟಾಟಾ, ಬಾಯ್ ಬಾಯ್.